Hello universe, welcome back. Hope you all ತುಂಬ ಚೆನ್ನಾಗಿದ್ದೀರಾ. ಶಿವಮೊಗ್ಗ ಜಿಲ್ಲೆ ಮಲೆನಾಡಿನ ಹೃದಯ. ಮಲೆನಾಡು ಅಂದಾಗ ನಿಮಗೆ ನೆನಪಾಯ್ತು? ಹಸಿರು ಗದ್ದೆಗಳು, ಉದ್ದುದ್ದ ಅಡಿಕೆ ಮರ, ಉಕ್ಕಿ ಹರಿಯೋ ನದಿ ಜಲಪಾತಗಳು, ಪ್ರಕೃತಿ ಸೌಂದರ್ಯಕ್ಕೆ ಸಾಕ್ಷಿ ಅನ್ನೋ ಹಾಗೆ ಕಟ್ಟಿರೋ ಎಷ್ಟೋ ದೇವಸ್ಥಾನಗಳು, ಪುರಾಣ ಪ್ರಸಿದ್ಧ ಐತಿಹಾಸಿಕ ಜಾಗಗಳಿಗಂತೂ ಲೆಕ್ಕಾನೇ ಇಲ್ಲ. ಇಲ್ಲೊಂದು ಕನ್ನಡ ನಾಡು ಮತ್ತೆ ಮತ್ತೆ ನೆನ್ಪು ಮಾಡ್ಕೊಳ್ಬೇಕಾಗಿರೋ ರಾಜ ಸಂಸ್ಥಾನ. ಇತಿಹಾಸದ ಪುಟದಲ್ಲಿ ಜಾಸ್ತಿ ಕೇಳಿಸದೇ ಇರೋ ರಾಜಮನೆತನ. ಕೆಳದಿ ಅರಸರು ನಮ್ಮ ನಾಡಿಗೆ ಕೊಟ್ಟ ಕೊಡುಗೆಯಲ್ಲಿ ಅಘೋರೇಶ್ವರ ದೇವಸ್ಥಾನ ಇಕ್ಕೇರಿನೂ ಒಂದು. ಅಘೋರ ಅಂದ್ರೆ ಕೋಪ ಇಲ್ಲದೆ ಇರೋ, ಭಯ ಇಲ್ಲದೆ ಇರೋ ಶಿವನ ರೂಪ. ಇಕ್ಕೇರಿ ಅಂದ್ರೆ ಎರಡು ದಾರಿ, ಪಕ್ಕದಲ್ಲಿ ಎರಡು ಕೆರೆ ಇರೋದ್ರಿಂದಾನು ಇದನ್ನ ಇಕ್ಕೇರಿ ಅಂತ ಕರೆದಿರಬಹುದು. ಈ ಇಕ್ಕೇರಿ ವಿಜಯನಗರ ಸಾಮ್ರಾಜ್ಯದ ಭಾಗ ಆಗಿತ್ತು. ನಂತರ ಕೆಳದಿ ನಾಯಕರ ರಾಜಧಾನಿ ಆಗುತ್ತೆ. ಐನೂರು ವರ್ಷ ಇತಿಹಾಸ ಇರೋ ಈ ದೇವಸ್ಥಾನ ಹದಿನಾರನೇ ಶತಮಾನ ಅಂದ್ರೆ ಸಾವಿರದ ಐನೂರ ಅರವತ್ತರಲ್ಲಿ ದೊಡ್ಡ ಸಂಕಣ್ಣ ನಾಯಕರ ಕಾಲದಲ್ಲಿ ಆಗುತ್ತೆ. ಸತತ ಅರವತ್ತು ವರ್ಷಗಳ ಕಾಲ ಈ ದೇವಸ್ಥಾನದ ಕಾರ್ಯ ಆಗಿರುತ್ತೆ. ಸಾವಿರದ ಏಳ್ನೂರ ಅರವತ್ತರಲ್ಲಿ ಇವರ ಆಡಳಿತ ಮುಗ್ದಿರುತ್ತೆ. ಅದಾಗಿ ಇನ್ನೂರ ಅರವತ್ತು ವರ್ಷ ಆದ್ರೂನು ಕೂಡ ಈ ದೇವಸ್ಥಾನ ಯಾವ ದಾಳಿಗೂ ಮಳೆ ಗಾಳಿಗೂ ಹೆದರದೆ ನಿಂತಿದೆ. ಇದನ್ನ ದಕ್ಷಿಣ ಭಾರತದ ದ್ರಾವಿಡ ಮತ್ತು ವಿಜಯನಗರ ವಾಸ್ತುಶಿಲ್ಪ ಶೈಲಿಯಲ್ಲಿ ಕಟ್ಟಿದ್ದಾರೆ, ಕಣ ಅನ್ನೋ ಜಾತಿಯ ಕಲ್ಲಿಂದ. ಹಾಗೆ ಪೊಂಬುಜದ ವೆಂಕಟಯ್ಯ ಇದರ ಮೇನ್ ಶಿಲ್ಪಿಯಾಗಿರ್ತಾರೆ. ಈ ಜಾಗ ಗರ್ಭಗೃಹ, ಅರ್ಧ ಮಂಟಪ, ಮುಖಮಂಟಪ, ಅಂತರಾಳದಿಂದ ಆಗಿದೆ. ದೇವಸ್ಥಾನ ಎಂಟರ್ ಆಗ್ತಿದ್ದಂಗೆನೆ ಮೊದ್ಲು ಕಾಣಿಸೋದು ಐದು ಅಡಿ ನಂದಿ, ನಂದಿಗೊಂದು ಮಂಟಪ. ನೋಡಿ ಎಷ್ಟು ಶೈನ್ ಆಗ್ತಾ ಇದೆ. ಹೈದರಾಲಿ ದಾಳಿಯಾದಾಗ ಇದ್ರ ಬಾಲ ಕಟ್ಟಾಗಿದೆ. ಇಲ್ಲಿ ತುಂಬಾ ವಿಶೇಷತೆಗಳಿದೆ. ಕೆಳದಿ ನಾಯಕರು ಕಟ್ಟಿರೋ ದೇವಸ್ಥಾನಗಳಲ್ಲಿ ಕಲರ್ ಪೇಂಟಿಂಗ್ ಇರುತ್ತೆ. ಬ್ಲಾಕ್, ಗ್ರೇ, ಆರೆಂಜ್, ರೆಡ್ ಹೀಗೆ ಒಂದೇ ಗೋಡೆ ಮೇಲೆ ಎಲ್ಲಾ ಕಲರ್ನು ನೋಡ್ಬೋದು. ಆ ಕಾಲದಲ್ಲಿ ಎಮ್ಮೆ ಚರ್ಮ ಕುದಿಸಿ ಅದಕ್ಕೆ ಅಲೋವೆರಾ ಮಿಕ್ಸ್ ಮಾಡಿ ಅದರಿಂದ ಬರೋ ಅಂಟಿಗೆ ಕಾವಿ ಕಲ್ಲು ಸೇರಿಸಿದಾಗ ರೆಡ್ ಕಲರ್ ಬಂದ್ರೆ ಹೀಗೆ ಬೇರೆ ಬೇರೆ ಕಲರ್ನ ರೆಡಿ ಮಾಡ್ತಾ ಇದ್ರು. ಇದು ಅಘೋರೇಶ್ವರ ದೇವಸ್ಥಾನ. ಆದ್ರೆ ಶಿವಲಿಂಗ ಪ್ರತಿಷ್ಠಾಪನೆ ಆಗೋದಕ್ಕೆ ಕಾರಣ ಏನು? ಇಲ್ಲಿನ ವಿಶೇಷತೆಗಳು ತುಂಬಾ ಇದೆ. ಮೂವತ್ತೆರಡು ಕೈಗಳಿರೋ ಅಘೋರೇಶ್ವರ ಮೂರ್ತಿ ಇತ್ತು. ಆದ್ರೆ ಅದು ಮೊಘಲರ ದಾಳಿಯಿಂದ ಪೀಸ್ ಪೀಸ್ ಆಗಿರುತ್ತೆ. ಹಾಗಾಗಿ ಪೂಜೆ ನಿಲ್ಬಾರ್ದು, ಹಾಳಾಗಿರೋ ಮೂರ್ತಿಗೆ ಪೂಜೆ ನಡಿಬಾರ್ದು ಅನ್ನೋ ಕಾರಣಕ್ಕೆ ಶಿವಲಿಂಗ ಸ್ಥಾಪನೆ ಮಾಡಿರ್ತಾರೆ. ಹಾಗೆ ನೋಡಿ ಇಲ್ಲಿ ಶಿವನ ಪಾದಗಳು ಮಾತ್ರ ಇದೆ, ಇನ್ನು ಬೇರೆ ಬೇರೆ ಕುರುಹುಗಳು ಇದೆ. ಈ ಕಲ್ಲಿನ ಗೋಪುರದ ಮೇಲೆ ಕಾಣಿಸ್ತಿರೋ ಕಳಸ ಲೋಹ, ಮುಂಚೆ ಚಿನ್ನದಲ್ಲಿ ಇತ್ತು, ಅದಕ್ಕೂ ಸಾಕ್ಷಿ ಇದೆ. ಇದು ಒಂಬತ್ತಡಿ ಇದೆ, ಆದ್ರೆ ಕೆಳಗಿಂದ ತುಂಬಾ ಚಿಕ್ಕದಾಗಿ ಕಾಣಿಸುತ್ತೆ. ಅಘೋರೇಶ್ವರ ದೇವಸ್ಥಾನದ ಪಕ್ಕ ಅಖಿಲಾಂಡೇಶ್ವರಿ ಅಮ್ಮ ದೇವಸ್ಥಾನ ಕೂಡ ಇದೆ. ಹಾಗೆ ಇಲ್ಲಿ ಅಭಿಷೇಕ ಆಗಿರೋ ತೀರ್ಥ ಇಲ್ಲೇ ಬಿದ್ದು ಮಣ್ಣೊಳಗೆ ಇಂಗಿ ಹೋಗುತ್ತೆ. ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ಶಿವನ ಸನ್ನಿಧಿಯ ಸುತ್ತ ಮೂವತ್ತೆರಡು ದೇವತೆ ಶಿಲ್ಪಿಗಳ ಶಕ್ತಿ ಪೀಠಗಳಿದೆ, ದೇವಿ ದುರ್ಗೆ ರೂಪ. ಆಗ್ಲೇ ಹೇಳ್ದಂಗೆ ಇದು ಒಂದು ಕೆಳದಿಯರದ್ದೇ ವಿಶಿಷ್ಟ ವಾಸ್ತುಶಿಲ್ಪ.
ಕಲ್ಲುಗಳಲ್ಲಿ ಕೆತ್ತನೆಯಲ್ಲಿ ಎಷ್ಟು ಕತೆಗಳಿದೆ ಅಂದ್ರೆ ಇಲ್ಲಿ ಜನರ ದಿನಚರಿವರೆಗೆ ಕೆತ್ತನೆ ಮಾಡಿದ್ದಾರೆ. ಕೆಲವೊಂದು ಡಾಕ್ಯುಮೆಂಟ್ರಿಯಲ್ಲಿ ಮೆನ್ಷನ್ ಆಗಿರೋದು ಇಲ್ಲಿ ಅಸಭ್ಯವಾದ ಶಿಲ್ಪಗಳನ್ನ ಕೆತ್ತನೆ ಮಾಡಿದ್ದಾರೆ ಅಂತ. ಆದ್ರೆ ಇಂಥ ದೇವಸ್ಥಾನದಲ್ಲಿ ಆ ಕಾಲದಲ್ಲಿ ಅದನ್ನ ಕೆತ್ತನೆ ಮಾಡಿದ್ದಾರೆ ಅಂದ್ರೆ ಅದಕ್ಕೊಂದು ಅರ್ಥ ಇದ್ದೇ ಇರುತ್ತೆ ಅಲ್ವಾ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಎರಡು ಹಲ್ಲಿ ಇದೆ ಮತ್ತೆ ಒಂದು ಚೇಳಿದೆ. ಈ ಎರಡು ಹಲ್ಲಿ ಟಚ್ ಆದ್ರೆ ಪ್ರಳಯ ಆಗತ್ತೆ, ಆದ್ರೆ ಈ ಚೇಳು ಅದನ್ನ ಆಗೋದಕ್ ಬಿಡ್ತಾ ಇಲ್ಲ ಅನ್ನೋದು ಇಲ್ಲಿ ಒಂದು ನಂಬಿಕೆ ಅಥವಾ ಒಂದು ಕತೆ. ಆದ್ರೆ ಇದ್ರ ಹಿಂದೆ ಏನಿದೆ ಅಂತ ಅಂದ್ರೆ ಇದು ಕೆಳದಿ ಅರಸರು ಕಟ್ಟಿರೋ ಎಲ್ಲಾ ದೇವಸ್ಥಾನಗಳಲ್ಲೂ ಪ್ರಾಣಿಗಳಿಗೂ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅನ್ನೋದ್ರ ಸಂಕೇತ ಇದು. ಇದು ಬರೀ ದೇವಸ್ಥಾನ ಅಲ್ಲ, ಇದು ಒಂದು ಅನುಭವ. ಇದೇ ಜಾಗದಲ್ಲಿ ಎಷ್ಟೋ ರಾಜರು ಓಡಾಡಿದ್ದಾರೆ, ಇದೇ ಕಲ್ಲನ್ನ ಎಷ್ಟೊಂದ್ ಜನ ಮುಟ್ಟಿದ್ದಾರೆ, ಇದೇ ದೇವರಿಗೆ ಅವ್ರು ಪೂಜೆ ಮಾಡ್ತಾ ಇದ್ರು, ನಾವು ಕೂಡ ಅದೇ ದೇವ್ರನ್ನ ನೋಡ್ತಾ ಇದೀವಿ. ಇದು ಒಂದು ಅನುಭವ ಅಲ್ಲದೆ ಇನ್ನೇನು. ನೀವು ಒಂದ್ಸಾರಿ ಈ ಜಾಗಕ್ಕೆ ಬಂದ್ ನೋಡಿ, ನಿಮ್ಗೆ ಇದೇ ತರ ಫೀಲ್ ಆಗುತ್ತೆ. ಇಲ್ಲಿಗೆ ಬರ್ಬೇಕಾದ್ರೆ ಸಾಗರ ಮತ್ತೆ ಶಿವಮೊಗ್ಗ ಇಂದ ಡೈರೆಕ್ಟ್ ಬಸ್ಸಸ್ ಸಿಗುತ್ತೆ, ಆಟೋ ಇರುತ್ತೆ, K S R T C buses ಇರುತ್ತೆ. ವರ್ಷ ಪೂರ್ತಿ ಟೆಂಪಲ್ ಓಪನ್ ಇರುತ್ತೆ, ಎಂಟ್ರಿ ಫೀಸ್ ಇರೋದಿಲ್ಲ. ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಟೆಂಪಲ್ ಗರ್ಭಗುಡಿ ಬಿಟ್ಟು ಆಚೆ ಫೋಟೋಗ್ರಫಿಗೆ ಪರ್ಮಿಷನ್ ಇರುತ್ತೆ. ಶ್ರೀಮಂತ ಸಂಸ್ಥಾನ ಆಗಿತ್ತು ಕೆಳದಿ. ಅರಸ ಸದಾಶಿವನಾಯಕ ಯುದ್ಧಕ್ಕೆ ಬಾಂಬ್ ತಯಾರಿ ಮಾಡಿ ಅರ್ಧ ಕರ್ನಾಟಕವನ್ನೇ ವಿಜಯನಗರ ಸಾಮ್ರಾಜ್ಯಕ್ಕೆ ಗೆದ್ದು ಕೊಟ್ಟಿದ್ದ ವೀರನಾಯಕ ಆಗಿದ್ದ. ಆದ್ರೆ ಇವರ ಹೆಸರು ಎಲ್ಲೂ ಬೆಳಕಿಗೆ ಬರೋದಿಲ್ಲ. ಇನ್ನು ವೆಂಕಟಪ್ಪ ನಾಯಕ ಇಡೀ ದಕ್ಷಿಣ ಭಾರತಕ್ಕೆ ಜೀವ ತಂದ್ಕೊಟ್ಟವರು. ಕೆಳದಿ ಚೆನ್ನಮ್ಮ ಸೈನ್ಯ ಚಿಕ್ಕದಿದ್ರು ಔರಂಗಜೇಬನ ಸೈನ್ಯದ ಜೊತೆ ಹೋರಾಟ ಮಾಡಿದವರು. ಇನ್ನು ಏಳನೇ ರಾಜ ಶಿವಪ್ಪ ನಾಯಕ ಪೋರ್ಚುಗೀಸರನ್ನ ಸೋಲಿಸಿ ಕನ್ನಡ ಕರಾವಳಿ ಅಷ್ಟೇ ಅಲ್ಲದೆ ಕೇರಳದಲ್ಲೂ ಯುದ್ಧ ಗೆದ್ದು ಕಂಟ್ರೋಲ್ಗೆ ತಗೊಂಡವರು. ಈ ನಾಲ್ಕು ಹೆಸರನ್ನ ನಾವು ಮರೆಯೋ ಹಾಗೆ ಇಲ್ಲ. ಆದ್ರೆ ಇತಿಹಾಸದಲ್ಲಿ ಎಲ್ಲೋ ಹೀಗ್ ಬಂದು ಹಾಗೋಗುತ್ತೆ ಇವ್ರ ಬಗ್ಗೆ. ಆದ್ರೆ ಇವರು ಕೊಟ್ಟಿರೋ ಕೊಡುಗೆ ಕನ್ನಡ ನಾಡಿಗೆ ಸಾಕ್ಷಿಯಾಗಿ ಕಣ್ಮುಂದೆನೆ ಇದೆ. ಎಷ್ಟೋ ಕಣ್ಣಿಗೆ ಕಾಣಿಸ್ದೇ ಇರೋ ಹಾಗೆ ಅಳ್ಸೋಗಿದೆ. ಇದು ನಾನ್ ಮಾಡಿರೋ ಒಂದು ಜಾಗದ ಒಂದು ವಿಡಿಯೋ ಅಷ್ಟೇ ಕೆಳದಿ ರಾಜರದ್ದು. ಇದೆಲ್ಲದಕ್ಕೂ ಸಾಕ್ಷಿಯಾಗಿರೋ ಎಷ್ಟೋ ಶಾಸನಗಳು ಇದೆ. ಬೆಂಗಳೂರಿಂದ ಮುನ್ನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್, ಮೈಸೂರಿಂದ ಮುನ್ನೂರ ಇಪ್ಪತ್ತೊಂದು ಕಿಲೋಮೀಟರ್ ಆಗುತ್ತೆ. ಶಿವಮೊಗ್ಗದಿಂದ ಸೆವೆಂಟಿ ಸೆವೆನ್ ಕಿಲೋಮೀಟರ್, ಸಾಗರದಿಂದ ಆರು ಕಿಲೋಮೀಟರ್ ಇದೆ ಈ ಜಾಗಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ HappyGo Dora ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.